ದಯವಿಟ್ಟು ಕೇಳಿ ಸ್ನೇಹಿತರೆ, ಒಂದೆರಡು ನಿಮಿಷಗಳ ಕಾಲ ಎಲ್ಲವನ್ನೂ ಮರೆತುಬಿಡಿ. ಕೇವಲ 10 ನಿಮಿಷಗಳ ಕಾಲ. ಬರೀ 10 ನಿಮಿಷಗಳು. ಬೇರೇನನ್ನೂ ಸ್ಕ್ರಾಲ್ ಮಾಡಬೇಡಿ, ಯಾವುದೇ ನೋಟಿಫಿಕೇಶನ್ಗಳನ್ನು ಪರಿಶೀಲಿಸಬೇಡಿ. ಕೇವಲ ನನ್ನ ಮಾತನ್ನು ಆಲಿಸಿ. ಅಕ್ಟೋಬರ್ ತಿಂಗಳು ಬಹುತೇಕ ಮುಗಿದು ಹೋಗುತ್ತಿದೆ. ಹೀಗೆ ನೋಡ ನೋಡುತ್ತಿದ್ದಂತೆಯೇ ನವೆಂಬರ್ ಬಂದು, ನಂತರ ಡಿಸೆಂಬರ್ ಮತ್ತು ಆನಂತರ ಆ ಇಡೀ ವರ್ಷವೇ ಮುಗಿದು ಹೋಗುತ್ತದೆ. 2025ನೇ ವರ್ಷವು ಕೊನೆಗೊಳ್ಳಲು ಕೇವಲ 2 ತಿಂಗಳುಗಳು ಮಾತ್ರವೇ ಉಳಿದಿವೆ. 2 ತಿಂಗಳುಗಳು ಎಂದರೆ ಕೇವಲ 60 ದಿನಗಳು ಎಂದರ್ಥ. ಮತ್ತು ಕಠಿಣ ಸತ್ಯವೇನೆಂದರೆ, ನೀವು ಇಂದಿಗೂ ಕಳೆದ ವರ್ಷ ಎಲ್ಲಿದ್ದಿರೋ ಅಲ್ಲೇ ಸಿಲುಕಿಕೊಂಡಿದ್ದೀರಿ. ಬಹುಶಃ ಅದಕ್ಕಿಂತ ಹಿಂದಿನ ವರ್ಷವೂ ನೀವು ಇದ್ದ ಜಾಗದಲ್ಲೇ ಇರಬಹುದು. ಅದೇ ಕೋಣೆ, ಅದೇ ಅಭ್ಯಾಸಗಳು, ಅದೇ ಅತಿಯಾದ ಆಲೋಚನೆಗಳು, ಅದೇ ನೆಪಗಳು. ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಇತರರ ಜೀವನವನ್ನು ನೋಡಿ, ಅಯ್ಯೋ, ನನ್ನ ಜೀವನವೂ ಹೀಗಿದ್ದರೆ ಚೆನ್ನಾಗಿತ್ತು ಎಂದುಕೊಳ್ಳುವುದು. ಅದೇ ರಾತ್ರಿ ಪಶ್ಚಾತ್ತಾಪ ಪಡುವುದು, ಇಂದು ಕೂಡ ದಿನ ಹಾಳಾಗಿ ಹೋಯಿತು ಎಂದುಕೊಂಡು ಮಲಗುವುದು. ಅದೇ ಬೆಳಿಗ್ಗೆ ಎದ್ದು ಇಂದಿನಿಂದ ಎಲ್ಲವನ್ನೂ ಬದಲಾಯಿಸುತ್ತೇನೆ ಎಂದು ಸಂಕಲ್ಪ ಮಾಡಿ ಮತ್ತೆ ಸಂಜೆಯಾಗುವುದರೊಳಗೆ ಇಡೀ ದಿನವನ್ನು ಹಾಳು ಮಾಡಿಕೊಳ್ಳುವುದು. ನಿಮಗೆ ಸುಳ್ಳು ಶಕ್ತಿಯನ್ನು ನೀಡಲು ನಾನು ಇಲ್ಲಿ ಯಾವುದೇ ಪ್ರೇರಣಾ ಭಾಷಣವನ್ನು ಮಾಡಲು ಬಂದಿಲ್ಲ. ನಾನು ಕೇವಲ ಸತ್ಯವನ್ನು ಮಾತನಾಡಲು ಬಂದಿದ್ದೇನೆ. ಮತ್ತು ಈ ಸತ್ಯ ಸ್ವಲ್ಪ ಚುಚ್ಚಬಹುದು, ಏಕೆಂದರೆ ಇದು ನಿಮ್ಮ ಸತ್ಯ, ನನ್ನ ಸತ್ಯ, ನಮ್ಮೆಲ್ಲರ ಸತ್ಯ. ಪ್ರತಿ ವರ್ಷದ ಒಂದೇ ಕಥೆ ಇದು. ಡಿಸೆಂಬರ್ ಬಂದ ತಕ್ಷಣ ಒಂದು ರೀತಿಯ ಹುಸಿ ಭರವಸೆಯ ಅಮಲು ಏರಲು ಪ್ರಾರಂಭವಾಗುತ್ತದೆ. ಏನದು ಭರವಸೆ? ಹೊಸ ವರ್ಷ, ಹೊಸ ನಾನು. ಜನವರಿ 1ರಂದು ಇಡೀ ಪ್ರಪಂಚವನ್ನೇ ಬದಲಾಯಿಸಿಬಿಡುತ್ತೇನೆ. 2026ನೇ ವರ್ಷವು ನನ್ನ ವರ್ಷವಾಗಲಿದೆ ಎಂದುಕೊಳ್ಳುವುದು. ನಮಸ್ಕಾರ ಸ್ನೇಹಿತರೆ, ವಿಜಯ ಸ್ಪೂರ್ತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ video ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ಹಾಗಿದ್ದರೆ ನಿಮ್ಮ ಹೊಸ ವರ್ಷದಲ್ಲಿ ಏನಾಗುತ್ತದೆ ಎಂದುಕೊಂಡಿದ್ದೀರಿ? ನಾವು ಜಿಮ್ಗೆ ಸೇರಿಕೊಳ್ಳುತ್ತೇವೆ, ಉತ್ತಮವಾದ ದೇಹವನ್ನು ನಿರ್ಮಿಸಬೇಕು. ನಾವು ಹೊಸ ವ್ಯಾಪಾರವನ್ನು ಪ್ರಾರಂಭಿಸುತ್ತೇವೆ, ನಮಗೆ ಒಳ್ಳೆಯ ಆಲೋಚನೆ ಇದೆ. ನಾವು ಅತಿಯಾಗಿ ಯೋಚಿಸುವುದನ್ನು ನಿಲ್ಲಿಸುತ್ತೇವೆ, ನಮಗೆ ಮಾನಸಿಕ ಶಾಂತಿ ಬೇಕು. ನಾವು ಕೋಡಿಂಗ್ ಕಲಿಯುತ್ತೇವೆ, ಪ್ಲೇಸ್ಮೆಂಟ್ನಲ್ಲಿ ಎಲ್ಲರನ್ನೂ ಮೀರಿಸಿ ಮುಂದೆ ಹೋಗುತ್ತೇವೆ. ನಾವು ಬೆಳಿಗ್ಗೆ 5 ಗಂಟೆಗೆ ಏಳುತ್ತೇವೆ. ನಾವು ಪುಸ್ತಕಗಳನ್ನು ಓದುತ್ತೇವೆ. ನಾವು ಮೊಬೈಲ್ನ ಚಟವನ್ನು ಸಂಪೂರ್ಣವಾಗಿ ಕೊನೆಗೊಳಿಸುತ್ತೇವೆ. ಹೀಗೆ ಪಟ್ಟಿಗಳು ಸಿದ್ಧವಾಗುತ್ತವೆ, ಸಂಕಲ್ಪಗಳನ್ನು ಬರೆಯಲಾಗುತ್ತದೆ ಮತ್ತು ನಂತರ ಜನವರಿ 1ರಂದು ಸ್ವಲ್ಪ ಉತ್ಸಾಹವಿರುತ್ತದೆ. ಆದರೆ ಜನವರಿ 2ರ ವೇಳೆಗೆ ಆ ಉತ್ಸಾಹದ 50%ರಷ್ಟು ಸಂಪೂರ್ಣವಾಗಿ ತಣ್ಣಗಾಗುತ್ತದೆ ಮತ್ತು ಕೇವಲ ಒಂದು ವಾರದೊಳಗೆ ನೀವು ಮತ್ತೆ ಮೊದಲಿನ ಸಾಮಾನ್ಯ ಜೀವನಕ್ಕೆ ಮರಳುತ್ತೀರಿ. ನೀವು ಹೊಸ ಕ್ಯಾಲೆಂಡರ್ನೊಂದಿಗೆ ಇರುವ ಹಳೆಯ ವ್ಯಕ್ತಿಯಾಗಿ ಉಳಿದುಬಿಡುತ್ತೀರಿ. ಸಹೋದರರೇ, ದಯವಿಟ್ಟು ನೀವು ನಿಮಗೆ ನೀವೇ ಈ ಸುಳ್ಳನ್ನು ಹೇಳುವುದನ್ನು ನಿಲ್ಲಿಸಿಬಿಡಿ. ಮುಂದಿನ ವರ್ಷ ಎಂಬ ಈ ಭ್ರಮೆಯು ಒಂದು ರೀತಿಯ ಮೋಸ. ಇದನ್ನು ನೀವು ಇಂದು ಏನನ್ನೂ ಮಾಡದಿರಲು ನಿಮಗೆ ನೀವೇ ಕೊಟ್ಟುಕೊಳ್ಳುತ್ತೀರಿ. ಇನ್ನೂ ಸಾಕಷ್ಟು ಸಮಯವಿದೆ. ಮುಂದಿನ ವರ್ಷ ಎಲ್ಲವನ್ನೂ ಸರಿಪಡಿಸುತ್ತೇನೆ ಎಂದು ಯೋಚಿಸಿದಾಗ ನಿಮಗೆ ಆರಾಮ ಸಿಗುತ್ತದೆ ಅಲ್ಲವೇ? ಈ ಆರಾಮ, ಈ ಸುಖ, ಇದೇ ನಿಮ್ಮ ಬದುಕಿನ ಅತಿದೊಡ್ಡ ಶತ್ರು. ನೀವು ಈ ಉಳಿದಿರುವ 60 ದಿನಗಳಲ್ಲಿ ಬದಲಾಗದಿದ್ದರೆ, ನೀವು ಆ ಬೆಂಕಿಯನ್ನು, ಆ ಶಿಸ್ತನ್ನು ಇಂದೇ ಜಾಗೃತಗೊಳಿಸದಿದ್ದರೆ, ಜನವರಿ 1ರಂದು ಯಾವ ಮಾಂತ್ರಿಕತೆ ನಡೆದು ಹೋಗುತ್ತದೆ? ಕೇವಲ ಕ್ಯಾಲೆಂಡರ್ ಮಾತ್ರ ಬದಲಾಗುತ್ತದೆ, ನೀವು ಬದಲಾಗುವುದಿಲ್ಲ. ನೀವು ಯಾಕೆ ಸಿಲುಕಿಕೊಂಡಿದ್ದೀರಿ ಎಂದು ಎಂದಾದರೂ ಯೋಚಿಸಿದ್ದೀರಾ? ನಿಮ್ಮಲ್ಲಿ ಪ್ರತಿಭೆಯ ಕೊರತೆ ಇಲ್ಲ, ಹೊಸ ಆಲೋಚನೆಗಳ ಕೊರತೆ ಇಲ್ಲ. ಕೊರತೆಯಿದೆ ಎಂದರೆ ಅದು ಕೇವಲ ಒಂದೇ ಒಂದು ವಿಷಯದ ಕಾರ್ಯರೂಪಕ್ಕೆ ಇಳಿಸುವಿಕೆಯ. ನೀವು ಯೋಜನೆಗಳನ್ನು ರೂಪಿಸುವಲ್ಲಿ ಒಬ್ಬ ತಜ್ಞರು ಸ್ನೇಹಿತರೆ. ನೀವು ಅತ್ಯಂತ ಪರಿಪೂರ್ಣವಾದ ಯೋಜನೆಗಳನ್ನು ಸಿದ್ಧಪಡಿಸುತ್ತೀರಿ. ನಾವು ಇದನ್ನ ಮಾಡುತ್ತೇವೆ, ನಂತರ ಅದನ್ನ ಮಾಡುತ್ತೇವೆ, ಹೀಗೆ ಕಾರ್ಯತಂತ್ರಗಳನ್ನು ರಚಿಸುತ್ತೇವೆ. ಬೆಳಗ್ಗೆಯಿಂದ ಸಂಜೆಯವರೆಗೆ ಕೇವಲ ಯೋಜನೆ, ಆಲೋಚನೆ ಮತ್ತು ಅತಿಯಾದ ಆಲೋಚನೆಗಳಲ್ಲೇ ನಿಮ್ಮ ಸಮಯ ಕಳೆಯುತ್ತದೆ. ಇಡೀ ದಿನ ನೀವು ಹೆಚ್ಚು ಉತ್ಪಾದಕತೆಯ ವಿಡಿಯೋಗಳನ್ನು ನೋಡುತ್ತಿರುತ್ತೀರಿ, ಯಶಸ್ವಿ ಜನರ ಕಥೆಗಳನ್ನು ನೋಡುತ್ತಾ ಸಮಯ ಕಳೆಯುತ್ತೀರಿ. ಹೌದು, ನಾವು ಏನೋ ಒಂದು ಉತ್ತಮ ಕೆಲಸವನ್ನು ಮಾಡುತ್ತಿದ್ದೇವೆ ಎಂದು ನಿಮಗೆ ಅನಿಸುತ್ತದೆಯಲ್ಲವೇ? ಹೌದು, ನಾವು ನಮ್ಮನ್ನೇ ಸುಧಾರಿಸಿಕೊಳ್ಳುತ್ತಿದ್ದೇವೆ ಎಂದು ಭಾವಿಸುತ್ತೀರಲ್ಲವೇ? ನನ್ನ ಪ್ರಿಯ ಸ್ನೇಹಿತರೆ, ಇದೇ ಅತ್ಯಂತ ದೊಡ್ಡ ಬಲೆ. ನೀವು ಕೇವಲ ಚಲನೆಯಲ್ಲಿದ್ದೀರಿ, ಆದರೆ ಪ್ರಗತಿಯಲ್ಲಿ ಇಲ್ಲವೇ ಇಲ್ಲ. ನೀವು ಕಾರನ್ನು ಸ್ಟಾರ್ಟ್ ಮಾಡಿ ನಿಲ್ಲಿಸಿರುವಿರಿ, ಆದರೆ ಗೇರ್ ಹಾಕಿ ಮುಂದೆ ಚಲಿಸುತ್ತಿಲ್ಲ. ವಿಡಿಯೋಗಳನ್ನು ನೋಡುವುದು, ಯೋಜನೆ ಮಾಡುವುದು, ಆಲೋಚಿಸುವುದು ಇದೆಲ್ಲವೂ ಸುಲಭ, ಆರಾಮದಾಯಕವಾಗಿದೆ. ಇದರಲ್ಲಿ ವಿಫಲತೆಯ ಭಯ ಇರುವುದಿಲ್ಲ. ಆದರೆ ನಿಜವಾದ ಫಲಿತಾಂಶ ಯಾವಾಗ ಬರುತ್ತದೆ? ನೀವು ಎದ್ದು ನಿಂತು ನಿಮಗೆ ಮಾಡಲು ಇಷ್ಟವಿಲ್ಲದ ಕೆಲಸವನ್ನು ಯಾವಾಗ ಮಾಡುತ್ತೀರೋ ಆಗ ಫಲಿತಾಂಶ ಸಿಗುತ್ತದೆ. ನೀವು ಆರಾಮವನ್ನು ತ್ಯಜಿಸಿ ಫೋನನ್ನು ಪಕ್ಕಕ್ಕಿಟ್ಟು ಪುಸ್ತಕವನ್ನು ಯಾವಾಗ ತೆರೆಯುತ್ತೀರೋ, ಬೆಳಗ್ಗೆ ಅಲಾರಾಂ ಆಫ್ ಮಾಡಿ ಮಲಗುವ ಬದಲು ನೀವು ಹಾಸಿಗೆಯಿಂದ ಕೆಳಗೆ ಇಳಿದು ನಿಮ್ಮ ಪಾದಗಳನ್ನು ನೆಲದ ಮೇಲೆ ಇಟ್ಟಾಗ, ವ್ಯಾಯಾಮ ಮಾಡಲು ಮನಸ್ಸಿಲ್ಲದಿದ್ದರೂ ನೀವು ನಿಮ್ಮ ಶೂಗಳನ್ನು ಧರಿಸಿ ಸಿದ್ಧರಾದಾಗ, ಯಾವಾಗ ಆರಾಮ ಕೊನೆಗೊಳ್ಳುತ್ತದೆಯೋ ಅಲ್ಲಿಯೇ ನಿಜವಾದ ಪ್ರಗತಿ ಪ್ರಾರಂಭವಾಗುತ್ತದೆ. ಆದರೆ ನೀವು ನಿಮ್ಮ ಆರಾಮ ವಲಯಕ್ಕೆ ಗುಲಾಮರಾಗಿದ್ದೀರಿ. ನಿಮ್ಮ ಮೊಬೈಲ್, ನಿಮ್ಮ ಹಾಸಿಗೆ, ನಿಮ್ಮ ಸೋಮಾರಿತನ, ಇದೇ ನಿಮ್ಮ ಜೈಲು. ಇದನ್ನು ಒಂದು video ಗೇಮ್ನ ಅಂತಿಮ ಹಂತವೆಂದು ಕಲ್ಪಿಸಿಕೊಳ್ಳಿ, ಅಥವಾ T20 cricket ಪಂದ್ಯದ ಕೊನೆಯ 3 ಓವರ್ಗಳು ಎಂದು ಭಾವಿಸಿ. ಇದು ಒಂದು ರೇಸ್ನ ಅಂತಿಮ ಸುತ್ತು. ಮುಂದಿನ 2 ತಿಂಗಳುಗಳು ನಿಮಗೆ ಇರುವ ಒಂದು ಕೊನೆಯ ಅವಕಾಶ, ಬರೀ ಒಂದು ಕೊನೆಯ ಸುತ್ತು. ಇಲ್ಲಿಯವರೆಗೆ ಏನಾಯಿತು, ನೀವು ಹೇಗೆ ಪ್ರದರ್ಶನ ನೀಡಿದ್ದೀರಿ ಎಂಬುದನ್ನು ಮರೆತುಬಿಡಿ. ಭೂತಕಾಲದಲ್ಲಿ ಬದುಕುವುದನ್ನು ನಿಲ್ಲಿಸಿ, ಪಶ್ಚಾತ್ತಾಪ ಪಡುವುದನ್ನು ನಿಲ್ಲಿಸಿ. ಈಗ ನಿಮ್ಮ ಬಳಿ ಕೇವಲ ಈ 60 ದಿನಗಳು ಮಾತ್ರ ಉಳಿದಿವೆ. ಈ 60 ದಿನಗಳಲ್ಲಿ ನೀವು ನಿಮ್ಮ ವೇಗವನ್ನು ಹೆಚ್ಚಿಸುತ್ತೀರಾ ಅಥವಾ ಓಟವನ್ನೇ ಬಿಟ್ಟುಬಿಡುತ್ತೀರಾ? ಇದೇ ನಿಮ್ಮ 2026ನೇ ವರ್ಷವು ಹೇಗಿರುತ್ತದೆ ಎಂಬುದನ್ನು ನಿರ್ಧರಿಸುತ್ತದೆ. ಅದು ಸಹ 2025ನೇ ವರ್ಷದಂತೆಯೇ ಮತ್ತೊಂದು ಸಾಮಾನ್ಯ ವರ್ಷವಾಗಿ ಉಳಿಯುತ್ತದೆಯೇ ಅಥವಾ ಅದು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಆಗುತ್ತದೆಯೇ? ಆಯ್ಕೆ ಸಂಪೂರ್ಣವಾಗಿ ನಿಮ್ಮದು. ಎಲ್ಲವೂ ನಿಮ್ಮ ಕೈಯಲ್ಲಿದೆ. ಸರಿ, ಈಗ ನಿಷ್ಪ್ರಯೋಜಕ ಮಾತುಗಳನ್ನು ನಿಲ್ಲಿಸಿ ನೇರವಾದ ಹೆಜ್ಜೆಗಳ ಕಡೆಗೆ ಗಮನ ಹರಿಸೋಣ.
ಇಲ್ಲಿ ಯಾವುದೇ ಪ್ರೇರಣಾ ಭಾಷಣವಿಲ್ಲ, ಕೇವಲ ಪ್ರಾಯೋಗಿಕ ಹೆಜ್ಜೆಗಳು. ಅದನ್ನು ನೀವು ಇಂದೇ, ಇದೀಗಲೇ ಪ್ರಾರಂಭಿಸಬಹುದು. ಪ್ರಾಯೋಗಿಕ ಹೆಜ್ಜೆಗಳು. ಒಂದನೇ ಹೆಜ್ಜೆ, ಕೇವಲ ಒಂದು ಅಥವಾ ಎರಡು ಗುರಿಗಳ ಮೇಲೆ ಗಮನವಿಡಿ. ನಾವು ಮಾಡುವ ದೊಡ್ಡ ತಪ್ಪು ಎಂದರೆ ಎಲ್ಲವನ್ನೂ ಒಂದೇ ಬಾರಿಗೆ ಸರಿಪಡಿಸಲು ಪ್ರಯತ್ನಿಸುವುದು. ನಾವು ಜಿಮ್ಗೂ ಹೋಗುತ್ತೇವೆ, ವ್ಯಾಪಾರವನ್ನು ಪ್ರಾರಂಭಿಸುತ್ತೇವೆ, 5 ಪುಸ್ತಕಗಳನ್ನು ಓದುತ್ತೇವೆ ಮತ್ತು ಸಾಮಾಜಿಕ ಮಾಧ್ಯಮವನ್ನು ಬಿಟ್ಟುಬಿಡುತ್ತೇವೆ ಎಂದುಕೊಳ್ಳುತ್ತೇವೆ. ಆದರೆ ಇದರ ಫಲಿತಾಂಶ ಏನೂ ಆಗುವುದಿಲ್ಲ. ಬದಲಾಗಿ ಒತ್ತಡ ಮತ್ತು ಆತಂಕದಲ್ಲಿ ನೀವು ಎಲ್ಲವನ್ನೂ ಬಿಟ್ಟುಬಿಡುತ್ತೀರಿ. ಇದು ಎಲ್ಲವನ್ನೂ ಮಾಡುವ ಸಮಯವಲ್ಲ. ಬರೀ ಒಂದು ಅಥವಾ ಗರಿಷ್ಠ ಎರಡು ಅತಿ ಪ್ರಮುಖ ವಿಷಯಗಳನ್ನು ಮಾತ್ರ ಆರಿಸಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಅತ್ಯಂತ ದೊಡ್ಡ ಸಕಾರಾತ್ಮಕ ಬದಲಾವಣೆಯನ್ನು ತರಬಹುದಾದ ಗುರಿಯನ್ನು ಆರಿಸಿ. ಉದಾಹರಣೆಗೆ, ಆರೋಗ್ಯದ ಗುರಿ, ಪ್ರತಿದಿನ 30 ನಿಮಿಷಗಳ ಕಾಲ ವ್ಯಾಯಾಮ ಮಾಡುವುದು ಅಥವಾ 5 ಕಿಲೋ ತೂಕ ಇಳಿಸುವುದು ಅಥವಾ ಹೆಚ್ಚಿಸುವುದು. ವೃತ್ತಿಜೀವನದ ಗುರಿ, ಒಂದು ಹೊಸ ಕೌಶಲ್ಯವನ್ನು ಕಲಿಯುವುದು, coding, video editing, digital marketing. ಪ್ರತಿದಿನ 2 ಗಂಟೆಗಳ ಕಾಲ ಅದಕ್ಕಾಗಿ ಸಮಯ ಕೊಡುವುದು. ವ್ಯಸನವನ್ನು ನಿಯಂತ್ರಿಸುವ ಗುರಿ, ಮೊಬೈಲ್ನ ಸ್ಕ್ರೀನ್ ಟೈಮ್ ಅನ್ನು 50% ಕಡಿತಗೊಳಿಸುವುದು ಅಥವಾ ಗೇಮಿಂಗ್ ಅನ್ನು ಸಂಪೂರ್ಣವಾಗಿ ಬಿಡುವುದು. ಓದುವಿಕೆಯ ಗುರಿ, ನಿಮ್ಮ ಪರೀಕ್ಷೆಯ ಎರಡು ಅತ್ಯಂತ ಕಷ್ಟಕರವಾದ ವಿಷಯಗಳಲ್ಲಿ ಈ ಕೊನೆಯ 2 ತಿಂಗಳಲ್ಲಿ ಪರಿಣತಿ ಸಾಧಿಸುವುದು. ಕೇವಲ ಎರಡಕ್ಕಿಂತ ಹೆಚ್ಚು ಗುರಿಗಳು ಬೇಡ. ನಿಮ್ಮ ಸಂಪೂರ್ಣ ಶಕ್ತಿಯನ್ನು ಈ ಎರಡು ವಿಷಯಗಳ ಮೇಲೆ ಕೇಂದ್ರೀಕರಿಸಿಬಿಡಿ. ನೆನಪಿಡಿ, ಪ್ರೇರಣೆಗಿಂತಲೂ ಏಕಾಗ್ರತೆ ಪ್ರತಿ ಬಾರಿಯೂ ಗೆಲ್ಲುತ್ತದೆ. ಎರಡನೇ ಹೆಜ್ಜೆ, ಪ್ರತಿದಿನದ ಮಾತುಕತೆಗೂ ಒಳಪಡದ ಕೆಲಸಗಳನ್ನು ನಿಗದಿಪಡಿಸಿ. ಇದು ಗೋಲ್ಡನ್ ರೂಲ್. ಪ್ರೇರಣೆ ಪ್ರತಿದಿನ ಇರುವುದಿಲ್ಲ, ಉತ್ಸಾಹವು ದಿನವೂ ಇರುವುದಿಲ್ಲ. ಶಿಸ್ತು ಒಂದು ವ್ಯವಸ್ಥೆಯಿಂದ ರೂಪುಗೊಳ್ಳುತ್ತದೆ. ಆದ್ದರಿಂದ ಒಂದು ವ್ಯವಸ್ಥೆಯನ್ನು ನಿರ್ಮಿಸಿ. ಪ್ರತಿದಿನ 2 ಅಥವಾ 3 ಕೆಲಸಗಳನ್ನು ಆರಿಸಿಕೊಳ್ಳಿ. ಅದು ನಿಮಗೆ ಮಾತುಕತೆಗೂ ಒಳಪಡದ ಕೆಲಸಗಳಾಗಿರಬೇಕು. ಇದರರ್ಥ ಚಂಡಮಾರುತ ಬರಲಿ, ನಿಮ್ಮ ಬ್ರೇಕಪ್ ಆಗಲಿ ಅಥವಾ ಏನೇ ಆಗಲಿ, ಈ 3 ಕೆಲಸಗಳನ್ನು ನೀವು ಮಾಡಲೇಬೇಕು. ಇವುಗಳ ಮೇಲೆ ಯಾವುದೇ ರಾಜಿ ಇಲ್ಲ. ಉದಾಹರಣೆಗೆ, ಮನೆಯಲ್ಲೇ 30 ನಿಮಿಷಗಳ ಸಾಮಾನ್ಯ ವ್ಯಾಯಾಮ, ಆದರೆ ಅದನ್ನು ಖಂಡಿತವಾಗಿ ಮಾಡಲೇಬೇಕು. ಮೊಬೈಲ್ ಇಲ್ಲದೆ ಪ್ರತ್ಯೇಕ ಕೋಣೆಯಲ್ಲಿ 2 ಗಂಟೆಗಳ ಕೇಂದ್ರೀಕೃತ ಅಧ್ಯಯನ. ದಿನದ ಮೊದಲ 1 ಗಂಟೆ ಮೊಬೈಲ್ ಬಳಸದಿರುವುದು. ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ಪರಿಶೀಲಿಸಬಾರದು. ಈ ಕೆಲಸಗಳು ಚಿಕ್ಕದಾಗಿ ಕಾಣಬಹುದು, ಆದರೆ ನೀವು ಇವುಗಳನ್ನು ಪ್ರತಿದಿನ ಮಾಡುತ್ತಾ ಹೋದಾಗ ನೀವು ಕೇವಲ ಪ್ರಗತಿ ಸಾಧಿಸುವುದಿಲ್ಲ, ನೀವು ಅತ್ಯಂತ ಪ್ರಮುಖವಾದ ಒಂದನ್ನು ನಿರ್ಮಿಸುತ್ತೀರಿ. ಅದು ನಿಮ್ಮ ಮೇಲಿನ ವಿಶ್ವಾಸ. ನೀವು ನಿಮಗೆ ನೀವೇ ನೀಡಿದ ಭರವಸೆಯನ್ನು ಪೂರೈಸಿದಾಗ ನಿಮ್ಮ ಆತ್ಮವಿಶ್ವಾಸವೂ ಹೆಚ್ಚುತ್ತದೆ ಮತ್ತು ಇದೇ ಆತ್ಮವಿಶ್ವಾಸವು ನಿಮಗೆ ದೊಡ್ಡ ಗುರಿಗಳನ್ನು ಸಾಧಿಸಲು ಧೈರ್ಯವನ್ನು ನೀಡುತ್ತದೆ. ಮೂರನೇ ಹೆಜ್ಜೆ, ನೆಪಗಳಿಗೆ ಜಾಗ ನೀಡಬೇಡಿ. No excuse mode. ನಿಮ್ಮ ಅತಿದೊಡ್ಡ ಶತ್ರು ಹೊರಗೆ ಕುಳಿತಿಲ್ಲ, ಅದು ನಿಮ್ಮೊಳಗೆ ಅಡಗಿದೆ. ಅದು ನಿಧಾನವಾಗಿ ಹೇಳುವ ಧ್ವನಿ, ಅಯ್ಯೋ, ಇಂದು ತುಂಬಾ ಸುಸ್ತಾಗಿದೆ, ನಾಳೆಯಿಂದ ಪಕ್ಕಾ ಮಾಡುತ್ತೇನೆ. ಇಂದು ಮನಸ್ಥಿತಿ ಸರಿಯಿಲ್ಲ, ಇದೇ ಒಂದು ಎಪಿಸೋಡ್ ನೋಡಿಬಿಡುತ್ತೇನೆ, ಆಮೇಲೆ ಓದುತ್ತೇನೆ.
ಇನ್ನೂ ಸಮಯವಿದೆ, ಸೋಮವಾರದಿಂದ ಶುರು ಮಾಡುತ್ತೇನೆ. ಯಾವ ಕ್ಷಣದಲ್ಲಿ, ಯಾವ ಸೆಕೆಂಡಿನಲ್ಲಿ ಈ ಧ್ವನಿ ಕೇಳಿಬರುತ್ತದೆಯೋ ತಕ್ಷಣ ನಿಮ್ಮನ್ನು ನೀವು ಹಿಡಿದುಕೊಳ್ಳಿ. ಗುರುತಿಸಿ, ಇದು ನಿಮ್ಮ ಶತ್ರು ಮಾತನಾಡುತ್ತಿದೆ, ಇದು ಆಲಸ್ಯ ಮಾತನಾಡುತ್ತಿದೆ, ಇದು ನಿಮ್ಮ ಆರಾಮ ವಲಯ ಮಾತನಾಡುತ್ತಿದೆ. ನೆಪಗಳು ಬೇರೇನೂ ಅಲ್ಲ ಸ್ನೇಹಿತರೆ, ಅವು ಆರಾಮದಾಯಕತೆಯ ಸುಂದರ ಆವೃತ್ತಿಗಳು ಅಷ್ಟೇ. ನೀವು ಈ ಧ್ವನಿಯನ್ನು ಸೋಲಿಸಬೇಕು. ಮನಸ್ಸು ನಾಳೆ ಎಂದು ಹೇಳಿದಾಗ ನೀವು ಇಂದೇ, ಇದೀಗಲೇ ಎಂದು ಹೇಳಿ. ಮನಸ್ಸು ಸುಸ್ತಾಗಿದೆ ಎಂದು ಹೇಳಿದಾಗ ನೀವು ಕೇವಲ 10 ನಿಮಿಷಗಳು ಹೆಚ್ಚು ಎಂದು ಹೇಳಿ. ಇದು ಒಂದು ಯುದ್ಧ ಮತ್ತು ನೀವು ಇದನ್ನು ಪ್ರತಿದಿನವೂ ಹೋರಾಡಬೇಕಾಗುತ್ತದೆ. ನೆಪಗಳನ್ನು ಸೋಲಿಸುವವರೇ 2026ನೇ ವರ್ಷವನ್ನು ಗೆಲ್ಲುತ್ತಾರೆ. ನಾಲ್ಕನೇ ಹೆಜ್ಜೆ, ಸಮಯ ವ್ಯರ್ಥವನ್ನು 50%ರಷ್ಟು ಕಡಿತಗೊಳಿಸಿ. ನಮ್ಮ ಬಳಿ ಸಮಯವಿಲ್ಲ ಎಂಬುದು ಅತಿದೊಡ್ಡ ಸುಳ್ಳು. ನೀವು ನಿರತರಾಗಿಲ್ಲ, ನಿಮ್ಮ ಗಮನವು ಬೇರೆ ಕಡೆ ಹಂಚಿಹೋಗಿದೆ. Netflix, reels, YouTube shorts, gaming ಇವೆಲ್ಲವೂ ನಿಮ್ಮ ಸಮಯವನ್ನು ಕೊಲ್ಲುವ ಹಂತಕರು. ನಾವು ಇವೆಲ್ಲವನ್ನೂ ಬಿಟ್ಟುಬಿಡಿ ಎಂದು ಹೇಳುತ್ತಿಲ್ಲ, ಅದು ಪ್ರಾಯೋಗಿಕವೂ ಅಲ್ಲ. ಕೇವಲ ಒಂದು ಕೆಲಸ ಮಾಡಿ, ಅವುಗಳ ಬಳಕೆಯನ್ನು 50%ರಷ್ಟು ಕಡಿತಗೊಳಿಸಿ. ನೀವು ದಿನಕ್ಕೆ 4 ಗಂಟೆಗಳ ಕಾಲ ಸಾಮಾಜಿಕ ಮಾಧ್ಯಮದಲ್ಲಿದ್ದರೆ ಅದನ್ನು 2 ಗಂಟೆಗೆ ಇಳಿಸಿ. ನೀವು ಪ್ರತಿದಿನ 4 ಎಪಿಸೋಡ್ಗಳನ್ನು ನೋಡುತ್ತಿದ್ದರೆ ಅದನ್ನು 2ಕ್ಕೆ ಇಳಿಸಿ. ಹೇಗೆ? ನಿಮ್ಮ ಫೋನ್ನಲ್ಲಿ ಟೈಮರ್ ಹಾಕಿ, ಆಪ್ಗಳನ್ನು ಬಳಸಿ, ನಿಮ್ಮ ಮೇಲೆ ನಿಯಂತ್ರಣ ಸಾಧಿಸಿ. ದಿನದಲ್ಲಿ ಇದ್ದಕ್ಕಿದ್ದಂತೆ 2 ಅಥವಾ 3 ಹೆಚ್ಚುವರಿ ಗಂಟೆಗಳು ಎಲ್ಲಿಂದ ಬಂದವು ಎಂದು ನೀವು ಆಶ್ಚರ್ಯಚಕಿತರಾಗುವಿರಿ. ಮತ್ತು ಇದೇ 2 ಅಥವಾ 3 ಗಂಟೆಗಳು ನಿಮ್ಮ ಜೀವನವನ್ನು ಬದಲಾಯಿಸುತ್ತವೆ. ಇದೇ ಗಂಟೆಗಳಲ್ಲಿ ನೀವು ನಿಮ್ಮ ಕೌಶಲ್ಯದ ಮೇಲೆ ಕೆಲಸ ಮಾಡುತ್ತೀರಿ. ಇದೇ ಗಂಟೆಗಳಲ್ಲಿ ನೀವು ವ್ಯಾಯಾಮ ಮಾಡುತ್ತೀರಿ. ಇದೇ ಗಂಟೆಗಳಲ್ಲಿ ನೀವು ನಿಮ್ಮ ಜೀವನವನ್ನು ವಿನ್ಯಾಸಗೊಳಿಸುತ್ತೀರಿ. ಐದನೇ ಹೆಜ್ಜೆ, ಸಣ್ಣ ಗೆಲುವುಗಳನ್ನು ಗಳಿಸಿ, 1%ರಷ್ಟು ಶಕ್ತಿ. ದೊಡ್ಡ ಪರ್ವತಗಳನ್ನು ಒಂದೇ ಏಟಿಗೆ ಏರಲು ಸಾಧ್ಯವಿಲ್ಲ. ಒಂದೊಂದು ಹೆಜ್ಜೆ ಇಟ್ಟುಕೊಂಡು ಏರಬೇಕಾಗುತ್ತದೆ. ನೀವು ಮುಂದಿನ 60 ದಿನಗಳಲ್ಲಿ ಯಾವುದೇ ಸೂಪರ್ ಹೀರೋ ಆಗಬೇಕಾಗಿಲ್ಲ. ನೀವು ನಿನ್ನೆಗಿಂತ ಇಂದು ಕೇವಲ 1%ರಷ್ಟು ಉತ್ತಮರಾಗಿರಬೇಕು ಅಷ್ಟೇ. ಪ್ರತಿದಿನ ಒಂದು ಸಣ್ಣ ಗೆಲುವನ್ನು ಸಾಧಿಸಿ. ನಿನ್ನೆ 20 ಪುಷಪ್ಗಳನ್ನು ಮಾಡಿದ್ದರೆ ಇಂದು 21 ಮಾಡಿ. ನಿನ್ನೆ 15 ನಿಮಿಷ ಅಧ್ಯಯನ ಮಾಡಿದ್ದರೆ ಇಂದು 20 ನಿಮಿಷ ಓದಿ. ನಿನ್ನೆ 500 ಪದಗಳನ್ನು ಬರೆದಿದ್ದರೆ ಇಂದು 550 ಪದಗಳನ್ನು ಬರೆಯಿರಿ. ಈ ಸಣ್ಣ ಸಣ್ಣ ಗೆಲುವುಗಳು ಬಡ್ಡಿಯಂತೆ ಸಂಗ್ರಹವಾಗುತ್ತವೆ. ಬ್ಯಾಂಕಿನಲ್ಲಿ ಬಡ್ಡಿ ಆರಂಭದಲ್ಲಿ ತಿಳಿಯುವುದಿಲ್ಲ, ಆದರೆ 2 ತಿಂಗಳಲ್ಲಿ, 60 ದಿನಗಳಲ್ಲಿ ನೀವು ಸಂಪೂರ್ಣವಾಗಿ ಬೇರೆ ವ್ಯಕ್ತಿಯಾಗಿ ಬದಲಾಗಿರುತ್ತೀರಿ. ಸಂಚಯನದ ಶಕ್ತಿಯು ಕೇವಲ ಹಣಕಾಸಿನಲ್ಲಿ ಮಾತ್ರವಲ್ಲ, ಜೀವನದಲ್ಲಿಯೂ ಸತ್ಯ. ಈಗ ನಮ್ಮ ಮಾತನ್ನು ಬಹಳ ಗಮನವಿಟ್ಟು ಕೇಳಿ. ನೀವು ಇವೆಲ್ಲವನ್ನೂ ಪ್ರಾರಂಭಿಸಿದಾಗ ಮೊದಲ 10ರಿಂದ 15 ದಿನಗಳು ನರಕದಂತೆ ಅನಿಸುತ್ತವೆ. ನಿಮ್ಮ ದೇಹವು ನೋಯುತ್ತದೆ, ಮನಸ್ಸಿಗೆ ಹಿಡಿಸುವುದಿಲ್ಲ.
ನಿಮಗೆ ಬೇಸರವಾಗುತ್ತದೆ. ನಿಮ್ಮ ಮನಸ್ಸು, ನಿಮ್ಮ ದೇಹ ಎಲ್ಲವೂ ದಂಗೆ ಏಳುತ್ತವೆ. ನೀವು ವರ್ಷಗಳಿಂದ ಇದ್ದ ಆ ಆರಾಮ ವಲಯಕ್ಕೆ ನಿಮ್ಮನ್ನು ಮತ್ತೆ ಎಳೆಯಲು ಪ್ರಯತ್ನಿಸುತ್ತವೆ. ಇದೇ ಅತ್ಯಂತ ಅಪಾಯಕಾರಿ ವಲಯ. 99%ರಷ್ಟು ಜನರು ಇಲ್ಲಿಯೇ ಸೋಲುತ್ತಾರೆ. ನಮ್ಮಿಂದ ಸಾಧ್ಯವಿಲ್ಲ ಎಂದು ಅವರು ಭಾವಿಸುತ್ತಾರೆ ಮತ್ತು ಕೈಬಿಡುತ್ತಾರೆ. ನೀವು ಕೇವಲ ಈ ಹಂತದಿಂದ ಪಾರಾಗಬೇಕು. ನೀವು ಬೀಳುತ್ತೀರಿ, ತಪ್ಪುಗಳು ಆಗುತ್ತವೆ, ಆಗಲಿ ಬಿಡಿ. ಆದರೆ ಮರುದಿನವೇ ಮತ್ತೆ ಟ್ರ್ಯಾಕ್ಗೆ ಬನ್ನಿ. ಒಂದು ದಿನ ವ್ಯಾಯಾಮ ತಪ್ಪಿ ಹೋಯಿತೆ, ಪರವಾಗಿಲ್ಲ. ಮರುದಿನ ದ್ವಿಗುಣ ಮಾಡಿ. ಒಂದಕ್ಕಿಂತ ಹೆಚ್ಚು ದಿನಗಳ ಕಾಲ ಆ ಸರಪಣಿಯನ್ನು ಮುರಿಯಬೇಡಿ. ನೆನಪಿಡಿ, ಸ್ಥಿರತೆಯು ಪ್ರೇರಣೆಗಿಂತ ಹೆಚ್ಚು ಮುಖ್ಯ. ಪ್ರೇರಣೆ ಬರುತ್ತದೆ ಮತ್ತು ಹೋಗುತ್ತದೆ. ಆದರೆ ಶಿಸ್ತು ನಿಮ್ಮನ್ನು ಪ್ರತಿದಿನವೂ ಮುಂದೆ ಸಾಗಿಸುತ್ತದೆ. ಈಗ ಅಂತಿಮ ಸನ್ನಿವೇಶವನ್ನು ಕಲ್ಪಿಸಿಕೊಳ್ಳಿ. ಕಣ್ಣು ಮುಚ್ಚಿ ಮತ್ತು ಜನವರಿ 1, 2026ನೇ ವರ್ಷದ ಬೆಳಗನ್ನು ಊಹಿಸಿಕೊಳ್ಳಿ. ಎಲ್ಲರೂ ಇನ್ಸ್ಟಾಗ್ರಾಂನಲ್ಲಿ ಹೊಸ ವರ್ಷ, ಹೊಸ ನಾನು ಎಂದು ಸ್ಟೋರಿ ಹಾಕುತ್ತಿದ್ದಾರೆ. ಎಲ್ಲರೂ ಹ್ಯಾಂಗೋವರ್ನಲ್ಲಿದ್ದಾರೆ ಮತ್ತು ಆ ವಾರದ ಮೊದಲನೇ ದಿನವೇ ಮುರಿಯುವಂತಹ ಸಂಕಲ್ಪಗಳನ್ನು ಮಾಡುತ್ತಿದ್ದಾರೆ. ಮತ್ತು ನೀವು ಅಂದು ಬೆಳಿಗ್ಗೆ 6 ಗಂಟೆಗೆ ಎದ್ದಿರುವಿರಿ. ನಿಮ್ಮ ವ್ಯಾಯಾಮವನ್ನು ಮುಗಿಸಿ, ಸ್ನಾನ ಮಾಡಿ, ನಿಮ್ಮ ಡೆಸ್ಕ್ ಮೇಲೆ ಕುಳಿತಿರುತ್ತೀರಿ. ಶಾಂತವಾಗಿ, ಆತ್ಮವಿಶ್ವಾಸದಿಂದ ಕೇಂದ್ರೀಕೃತವಾಗಿರುತ್ತೀರಿ. ಏಕೆಂದರೆ ನಿಮಗೆ ಇದು ಹೊಸ ವರ್ಷವಲ್ಲ, ಇದು ನಿಮ್ಮ ಪರಿವರ್ತನೆಯ ಪ್ರಯಾಣದ 61ನೇ ದಿನ. ನಿಮ್ಮ ಬಳಿ ಕಳೆದ 60 ದಿನಗಳ ಆವೇಗವಿದೆ. ನಿಮ್ಮ ಬಳಿ ಶಿಸ್ತು ಇದೆ ಮತ್ತು ನಿಮ್ಮ ಬಳಿ ಫಲಿತಾಂಶವಿದೆ. ಬಹುಶಃ 3-4 ಕಿಲೋ ತೂಕ ಇಳಿಕೆಯಾಗಿರಬಹುದು ಅಥವಾ ಹೆಚ್ಚಾಗಿರಬಹುದು. ಬಹುಶಃ ಒಂದು ಕೌಶಲ್ಯದ 50%ರಷ್ಟು ಕೋರ್ಸ್ ಪೂರ್ಣಗೊಂಡಿರಬಹುದು. ಬಹುಶಃ ನೀವು ಈಗ ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ಹಿಡಿಯುತ್ತಿಲ್ಲ. ಏನೇ ಆಗಿರಲಿ, ನೀವು ಅವರೆಲ್ಲರಿಗಿಂತ 60 ದಿನಗಳು ಮುಂದೆ ಇದ್ದೀರಿ. ಉಳಿದವರೆಲ್ಲರೂ ಇನ್ನೂ ಓಟವನ್ನು ಪ್ರಾರಂಭಿಸುವ ಯೋಜನೆ ಮಾಡುತ್ತಿದ್ದಾರೆ ಮತ್ತು ನೀವು ಓಟದ ಮೊದಲ ಹಂತವನ್ನು ಪೂರ್ಣಗೊಳಿಸಿ ಮುಂದಕ್ಕೆ ಹೊರಟಿದ್ದೀರಿ. ಆ ಅದ್ಭುತ ಭಾವನೆಯನ್ನು ಕಲ್ಪಿಸಿಕೊಳ್ಳಿ. ಆ ವಿಜಯದ ಭಾವನೆಯನ್ನು ಅನುಭವಿಸಿ. ಕೊನೆಯ ಮಾತುಗಳು. ಆಯ್ಕೆ ಸಂಪೂರ್ಣವಾಗಿ ನಿಮ್ಮದು. 2025ನೇ ವರ್ಷದ ಈ ಕೊನೆಯ 60 ದಿನಗಳು ನಿಮ್ಮ ಜೀವನದ ಅತ್ಯಂತ ಪ್ರಮುಖ 60 ದಿನಗಳಾಗಬಹುದು. ನೀವು ಈ ವಿಡಿಯೋವನ್ನು ಮುಚ್ಚಿ ಮತ್ತೆ ಅದೇ ಸ್ಕ್ರಾಲಿಂಗ್ ಜಗತ್ತಿನಲ್ಲಿ ಕಳೆದು ಹೋಗಬಹುದು ಮತ್ತು ಮತ್ತೆ ಮುಂದಿನ ವರ್ಷಕ್ಕಾಗಿ ಕಾಯಬಹುದು. ಅಥವಾ ನೀವು ಇಂದೇ ನಿರ್ಧರಿಸಬಹುದು, ಇನ್ನು ಸಾಕು, ಇನ್ನು ಮುಂದೂಡುವುದಿಲ್ಲ, ಇನ್ನು ನೆಪಗಳಿಲ್ಲ, ಇನ್ನು ಸುಳ್ಳುಗಳಿಲ್ಲ. ಏಕೆಂದರೆ ಸತ್ಯವೇನೆಂದರೆ, ನನ್ನ ಪ್ರೀತಿಯ ಸ್ನೇಹಿತರೆ, ನೀವು ಈ 2 ತಿಂಗಳುಗಳನ್ನು ಗೆದ್ದರೆ ಮುಂಬರುವ ವರ್ಷವೂ ನಿಮ್ಮನ್ನು ಎಂದಿಗೂ ಸೋಲಿಸಲು ಸಾಧ್ಯವಿಲ್ಲ. ಹಾಗಾಗಿ ಎದ್ದೇಳಿ, ಒಂದು ಪೇಪರ್ ಮತ್ತು ಪೆನ್ ತೆಗೆದುಕೊಳ್ಳಿ ಮತ್ತು ನಿಮ್ಮ ಒಂದು ಅಥವಾ ಎರಡು ಗುರಿಗಳನ್ನು ಬರೆದುಕೊಳ್ಳಿ. ನಿಮ್ಮ ಪ್ರತಿದಿನದ ಮಾತುಕತೆಗೂ ಒಳಪಡದ ಕೆಲಸಗಳನ್ನು ಬರೆಯಿರಿ ಮತ್ತು ಪ್ರಾರಂಭಿಸಿ. ಇಂದು, ಇದೀಗಲೇ. ನಾಳೆ ಅಲ್ಲ, ಸೋಮವಾರದಿಂದ ಅಲ್ಲ, ಜನವರಿ 1ರಿಂದಲೂ ಅಲ್ಲ.
ಈಗಲೇ. ಏಕೆಂದರೆ ಸಮಯವು ಹಾದು ಹೋಗುತ್ತಿದೆ ಮತ್ತು ಅದು ಮತ್ತೆ ಹಿಂತಿರುಗುವುದಿಲ್ಲ. ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ video ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವು ನಮ್ಮ ಶಕ್ತಿ ಮತ್ತು ಪ್ರೇರಣೆಯ ದೀಪ. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.